ಗ್ರಾಮದಾಗ ಅಗಸಬಾಳ ಗ್ರಾಮದಾಗ ಒಳ್ಳೆ ಏನೂ ಸರಿಯಾಗಿಲ್ಲ ಆ ಮೂರು ಮಂದಿ ಮೆಂಬರ್ಗಳು ಒಂದು ಕೆಲಸ ಮಾಡಿಲ್ಲ ಐ ಟ್ವೆಂಟಿ ಫೋರ್ ನ್ಯೂಸ್ ಚಾನೆಲ್ಗೆ ಸ್ವಾಗತ ಬಸವನ ಬಾಗೇವಡಿ ತಾಲೂಕಿನ ಊನಿಪ್ರಿಗೆ ಗ್ರಾಮ ಪಂಚಾಯಿತಿಗೆ ಬೀಗ ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ ಯಾವುದೇ ರೀತಿಯ ಅಭಿವೃದ್ಧಿ ಕಾಣದ ಊನಿಪ್ರಿಗೆ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಗಸ್ಬಾಳ ಗ್ರಾಮದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಯಾಗಿಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಗಸ್ಬಾಳ ಗ್ರಾಮದ ಮೂರು ಜನ ಮೆಂಬರ್ಗಳು ಬೋಗಸ್ ಬಿಲ್ ಎತ್ತಿದ್ದಾರೆ ಎಂದು ಅಗಸಬಾಳ ಗ್ರಾಮಸ್ಥರು ಮತ್ತು ಹುನಿಪುರಿ ಗ್ರಾಮಸ್ಥರು ಆಕ್ರೋಶ ಹಾಕಿದ್ದಾರೆ ಇನ್ನು ಹೆಣ್ಣು ಮಕ್ಕಳಿಗೆ ಸರಿಯಾದ ಶೌಚಾಲಯವೂ ಇಲ್ಲ ಗ್ರಾಮದಲ್ಲಿ ಸಿ ರಸ್ತೆಯೂ ಇಲ್ಲ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮೊದಲೇ ಇಲ್ಲ ಇನ್ನು ರಸ್ತೆಗಳನ್ನು ಒತ್ತುವರಿ ಮಾಡಿ ವಾಹನಗಳು ಹೋಗುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇದಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಆಕ್ರೋಶ ಹಾಕಿದರು ಗ್ರಾಮ ಪಂಚಾಯತಿ ನಮಗೆ ಸಂಬಂಧಪಟ್ಟಿದ್ದು ಹೂವುಪ್ಪರಿಗೆ ಹೂವುಪ್ಪರಿಗೆ ಗ್ರಾಮ ಪಂಚಾಯತಿಗೆ ನಾವು ಕೆಲವೊಂದು ಕಡೆ ಎಲ್ಲಾನು ಅರ್ಜಿ ಕೊಟ್ಟೇವಿ ಎಲ್ಲಾನು ಕೊಟ್ಟೇವಿ ಹಾಂ ಊರು ಸಮಸ್ಯೆ ನಮಗೆ ಇಂಥದ್ದೈತಿ ಹಿಂಗೆ ಐತಿ ಅಂತ ನಾವು ಊರು ಕಾಮಗಾರಿಕೆ ಅಲ್ಲಿ ಯಾವುದೇ ಅಲ್ಲಿ ಒಂದು ರೋಡಾಗಲಿ ಯಾವುದೇ ಅಲ್ಲಿ ಕೊಟ್ಟೇವಿ ಆ ಕೆಲಸ ಅಂತರೂ ಮಾಡಿಲ್ಲರಿ ನಿಜವಾಗ್ಲು ಯಾಕಂದ್ರೆ ನಮ್ಮೂರು ಮೆಂಬರ್ಗಳು ಮಾಡಿಸ್ಬೇಕಾಗಿತ್ತು ಅಗಸ ಈ ಓಳನೇ ಮಾಡಿರಿ ಮೂರು ಮಂದಿ ಅದಾರ ರೀ ಅಗಸ್ಟ್ವಾಳಕ್ ಸಂಬಂಧಪಟ್ಟಿದ್ದು ಏಳನೇ ವಾರ್ಡ ಮೂರು ಮಂದಿ ಮೆಂಬರ್ಗಳು ರೀ ಆ ಮೂರು ಮಂದಿ ಮೆಂಬರ್ಗಳು ಒಂದು ಕೆಲಸ ಮಾಡಿಲ್ರಿ ಐದು ವರ್ಷ ಐತ್ರಿ ಯಾವುದೂ ಕೆಲಸ ಆಗಿಲ್ರಿ ಕೆಲಸ ಬೋಗಸ್ ಹೆಂಗಂದ್ರಿ ಕೆಲಸ ಅವರು ತಗೊಂಡಾರಿ ಕೆಲಸ ಆಗಿಲ್ಲ ಆದ್ರೂ ಬಿಲ್ ಎತ್ತಾರೀ ಅದಾವ್ರಿ ಅದಾವ್ರಿ ಯಾವುದೇ ಕೊಟ್ರುನು ಕಾನೋ ಮನವಿ ಕೊಟ್ಟದ್ರಿ ಸರ್ ಆಗಲೇ ನಾವು ಗ್ರಾಮ ಪಂಚಾಯತಿಗೆ ಹುಲ್ಪ್ರಿ ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟೇವ್ರಿ ಬಾಗೇಡಿಗೆ ಕೊಟ್ಟದ್ರಿ ಚಾಲೂಕ್ ಪಂಚಾಯತಿ ಬಂದಿಲ್ರಿ ಅವ್ರಿ ಬರಕ್ತಲ್ರಿ ಬರೀ ಆಸ್ವಾಸನೆ ರೀ ಬರೀ ಹೊಟ್ಟೆ ಏನಾದ್ರು ಆಸ್ವಾಸನೆ ಬರ್ತೇವೆ ಆಯ್ತು ಮಾಡ್ತೀವಿ ಬರ್ತೀವಿ ಊರಾಗ ನೋಡ್ರಿ ಒಂದ್ ಯಾವ್ದೋ ಕೆಲಸ ಒಂದು ಸಿ ರೋಡ್ ಇಲ್ಲ ಒಂದು ನಮಗೆ ಒಳ್ಳೆಯದೊಂದು ನೀರಿಂದು ಒಂದು ಶುದ್ಧ ನೀರು ಬರಬೇಕು ರೀ ಹ್ಞೂ ಊರಾಗ ಲೈಟ್ ಚರಂಡಿ ತೆಗ್ಗ ತೆವ್ರ ಎಲ್ಲಿ ಏನದ ಯಾರ ಮನೆ ಮುಂದೆ ಏನು ಸಮಸ್ಯೆ ಅದ ಅದನ್ನು ಹಾಡಬೇಕು ಗರ್ಸು ಹಾಕಬೇಕು ಅದನ್ನ ಲೆವಲ್ ಮಾಡಬೇಕು ಯಾರಿಗೆ ಏನು ಆಗಸ್ಬಾರ್ದಾಗ ತೊಂದರೆ ಬರಲಾರ್ದಂಗೆ ಮಾಡಬೇಕು ಶೌಚಾಲಯ ಇಲ್ಲ ಮೊದಲು ಏನು ಬೇಕಾಗ್ಯದ ನಾವು ಮಕ್ಕಳು ಎಲ್ಲಿಯಾದರೂ ಹೋಗಿ ಕೊಡ್ತೇವೆ ಬೇಡ ನಾವು ಒಂದು ಬಾಟ್ಲಿ ಇದ್ರ ನೀರು ತೊಗೊಂಡೋಗಿ ನಮ್ಮ ಹೊದ್ದಾಗ್ರೆ ಹೋಗಿ ಕೂತು ಬರ್ತೇವೆ ಆದರೆ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು ಹೆಣ್ಮಕ್ಕಳೆಲ್ಲಿ ಹೋಗ್ಬೇಕ್ರಿ ಒಂದು ಪೈಕಾನಿ ನಾನು ಕಟ್ಟಿಲ್ಲ ಆದರೂ ಇವತ್ತಿನ ಮಟ್ಟಿಗೆ ಎರಡು ಸಾವಿರದ ಒಂದರ ಕಟ್ಟೀನಿ ಎರಡು ಸಾವಿರದ ಹದಿನಾರಾಗ ನನಗೆ ಪೈಕಾನಿ ಬಿಲ್ ತೆಗೆದಿನಿ ಅಂತ ಹೇಳ್ಯಾರ ಯಾರು ಹೇಳಿದ್ರು ಮೇಡಮ್ ಅವ್ರು ಹೇಳ್ಯಾರ ಆದ್ರೆ ಆ ಬೋಗಸ್ ಹೇಳ್ಯಾರೋರು ಏನೂ ಗೊತ್ತಿಲ್ಲ ಅದನ್ನು ಬಿಲ್ ತೋರಿಸ್ಬೇಕು ನನಗೆ ನನಗೆ ಅವ್ರು ಏನು ತೆಗ್ದಾರಲ್ಲ ನನ್ನ ಒಳಗಿನ ಬಿಲ್ ತೋರಿಸ್ಬೇಕು ಅದೊಂದು ಜಿ ಪಿ ಎಸ್ ಓ ರೀ ಇದೇ ಇದು ಇದು ಮೇಡಮ್ ಅವ್ರಿಗೆ ತೆಗೆದಾರ್ರಿ ತೆಗೆದಿನಿ ಕೇಳ್ಯಾರೀ ಗ್ರಾಮದಾಗ ಹಗಸವಾಳ ಗ್ರಾಮದಾಗ ಒಳ್ಳೆ ವಾಣ್ಯಾಗ ಏನೂ ಸರಿಯಾಗಿಲ್ಲ ಮೇಲಾಧಿಕಾರಿಗಳು ಬಾಗಿಡಿ ಎ ಓ ಆಗಿರ್ಬೋದು ಸಿ ಓ ಆಗಿರ್ಬೋದು ಕೂಡಲೇ ಅಗಸವಾಳ ಗ್ರಾಮಕ್ಕೆ ಭೇಟಿಯಾಗಿ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ಕುಡಿಯುವ ನೀರು ಚರಂಡಿ ವ್ಯವಸ್ಥೆ ರಸ್ತೆಗಳು ಏನಾದರೂ ಸಾರ್ವಜನಿಕ ಅಡ್ಡಾಡಕ್ಕೆ ರಸ್ತೆಗಳು ಒತ್ತುವರಿಗಳ ಸಮಸ್ಯೆ ಎಲ್ಲ ಏನು ಪೈಕಾನಿ ಸಮಸ್ಯೆ ಹೆಣ್ಣು ಮಕ್ಕಳಿಗೆ ಪೈಕಾನಿ ಹೋಗೋ ಜಾಗ ಗಂಡು ಮಕ್ಕಳಿಗೆ ಸಹ ಎಲ್ರಿಗೂ ತೊಂದರೆ ಇದೆ ಎಲ್ಲ ಸೌಲಭ್ಯಗಳು ಇವತ್ತು ಅಗಸವಾಳ ಗ್ರಾಮಕ್ಕಿಲ್ಲ ಕೂಡಲೇ ಪಂಚಾಯತ್ ಅನುದಾನ ಇಷ್ಟೆಲ್ಲ ಖರ್ಚು ಮಾಡಿದ್ರು ಯಾಕೆ ನೀವು ಕೆಲಸ ಮಾಡಕತ್ತಿಲ್ಲ ಅಂತ ನಮ್ಗೆ ಗೊತ್ತಾಗ್ತಲ್ಲ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಮೂರು ಜನ ವಾರ್ಡ್ ಮೆಂಬರು ಇಲ್ಲಿವರೆಗೂ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿ ಬಿಲ್ಗಳನ್ನು ಮಾತ್ರ ತಗೊಂಡು ಹೋಗಿದ್ದಾರೆ ಕೆಲಸ ಒಬ್ಬರು ಸರಿಯಾಗಿ ಮಾಡಿಲ್ಲ ಒಂದು ಕಾಮಗಾರಿ ಆಗಿಲ್ಲ ಅಲ್ಲಿ ಕಂಬಗಳಲ್ಲಿ ಬಲ್ಪ್ ಇಲ್ಲ ಇಲೆಕ್ಟ್ರಿಕಲ್ ಅಂಗಡಿಗಳಿಗೆ ಬಿಲ್ ಮಾಡ್ತಾರೆ ಇವರು ಇಲ್ಲಿವರೆಗೂ ಒಂದು ಸರಿಯಾಗಿ ವ್ಯವಸ್ಥಿತವಾಗಿ ಬೆಳಕಿಲ್ಲ ಊರಾಗ ಅಡ್ಡಾಡೋಕ್ಕೆ ಇಷ್ಟೆಲ್ಲ ತೊಂದರೆ ಇದೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಆಗಮಿಸಿ ಸಂಬಂಧಪಟ್ಟವರ ಮೇಲೆ ಕ್ರಮ ಏನಾಗಿದೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಆಗಮಿಸಿ ಏನು ಸ ಸಮಸ್ಯೆಗಳಿದವು ಬಗೆಹರಿಸಿಲ್ಲ ಅಂದರೆ ನಮ್ಮ ಈ ಹೋರಾಟ ನಿರಂತರವಾಗಿ ಅಗಸಬಾಳ ಅಭಿವೃದ್ಧಿ ಊರ ಅಭಿವೃದ್ಧಿ ಆಗುವವರೆಗೂ ನಾವು ಅಂತೇಳಿ ಪಂಚಾಯತಿ ಪ್ರಭಾರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾನು ಮೂಲ ನನ್ನ ಮನು ಗ್ರಾಮ ಪಂಚಾಯತಿ ಇನ್ಚಾರ್ಜ ನನಗೆ ವೈಶಾರ ನಾನು ಇಪ್ಪತ್ತ್ಮೂರನೇ ತಾರೀಕಿಗೆ ನನಗೆ ಆದೇಶ ಸಿಗೈತಿ ಅದಕ್ಕೆ ನಾನು ಇಪ್ಪತ್ತೈದಕ್ಕೆ ಒಮ್ಮೆ ಮೆಗಿಸುವ ಹೋಗಿದ್ದೆ ಹೋಗಿ ಎಲ್ಲ ನೋಡ್ಕೊಂಬಂದಿನಿ ಅವ್ರು ನೋಡ್ಕೊಂಬಂದಾಗ ಕೆಲಸ ನಿಜ ಯಾರು ಒತ್ತುವರಿಯಾಗಿ ಆಗ್ಯಾವು ಅವೆಲ್ಲ ನೋಡ್ಕೊಂಡು ಬಂದಿನಿ ನಾ ಒತ್ತುವರಿ ಆಗ್ಯವ್ರು ಕಟ್ಟ್ಯಾರ ಕಲ್ಲ ಹೋಗಿದಾರೆ ರಸ್ತೆ ಮಡಿಗೆ ಹಾಕ್ಯಾರ ಎಲ್ಲ ಹಾಕ್ಯಾರ ಇತ್ತು ಮೂವತ್ತ್ಮೂರು ರಸ್ತೆ ಐತೆ ಎಲ್ಲ ಸಾರ್ವಜನಿಕ ತಿಳಿಸ್ಯಾರ ಎಲ್ಲ ಯುವಕರು ಬಂದು ಹೊಗೆಿದ್ದು ಕರೆಯೋದು ನಮ್ಮ ಕಡೆ ಬಂದಾರ ನಾನು ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತ್ ಆಡ ಆಡೋ ಇಪ್ಪತ್ತೈದು ಬಂದು ಜಾಯ್ನಿಂಗ್ ಸರ್ ನಾನು ಇವತ್ತು ಹದಿಮೂರ ತಾರೀಕು ಅದಕ್ಕೆ ನಾನು ಎಲ್ಲ ವಿಷಯ ತಿಳ್ಕೊಂಡು ಸಂಬಂಧ ಅವ್ರು ಹೇಳಿದೆ ಒಂದು ಸ್ವಲ್ಪ ಟೈಮ್ ಕೊಟ್ಟಿರಪ್ಪ ಮಾಡ್ತೀನಿ ಅಂತ ಹೇಳಿದ ನಿಜ ನಮಗೆ ಯುವ ಸಬ್ಬರು ಕಾರ್ಮಿಕ ಫೋನ್ ಹೇಳತ್ತಾರಪ್ಪ ಅದ್ರ ಸಲುವಾಗಿ ಅದು ನೋಡ್ತಂದ್ರೆ ಹೋಗಿ ನೋಡ್ಕೊಂಡು ಬಂದೀನಿ ಅದಕ್ಕೆ ನನಗೆ ಎಲ್ಲ ಗೊತ್ತಾಗೋ ಸುಮ್ಮನೆ ನಾವು ಒಂದು ಸಾಮಾನ್ಯ ಮೀಟಿಂಗ್ ಕರೆದಿದ್ದೆ ಅವತ್ತು ಸಾಮಾನ್ಯ ಸಭೆ ಕರೆದಿ ಆ ಸಭೆದ ಹೋಗಿ ಚರ್ಚೆ ಮಾಡಿಕೊಂಡು ಅದನ್ನು ಮಾಡಬೇಕು ಯಾರು ಹೊತ್ತು ಅವ್ರು ಮಾಡಿ ಅವ್ರು ನೋಡಿಸ್ಕೊಡ್ಬೇಕು ಮೊದಲ ಹಂಗೆ ಒಮ್ಮೆ ಕಿತ್ತಕ್ಕ ಅವ್ರು ನನಗೆ ಇದು ಮಾಡೋದಿಲ್ಲ ಅದಕ್ಕೆ ನೋಟಿಸ್ ನೋಡಿಸ್ಕೊಟ್ಟು ಆಮೇಲೆ ಜೆ ಸಿ ಪಿತ್ಕೊಂಡು ಅದನ್ನು ಕಿಚ್ಚು ಮಾಡಿ ಮಾಡಬೇಕಂತ ವಿಚಾರ ಇಟ್ಕೊಂಡು ಇವತ್ತು ನಾನು ಸಭೆ ಕರೆತೀನಿ ಆ ಸಭೆಗೆ ಇವತ್ತು ಅಡ್ಡಿಯಾಗಿ ಸಭೆ ಬಂದಾದರೆ ಅದಕ್ಕೆ ಮುಂದೆ ಈಗ ಏನೋ ಇವ್ರು ಮನವಿ ಅಂತ ಕೊಟ್ಟರೆ ಆ ಮನಿವಂತ ಒಂದು ಪರಿಶೀಲನೆ ಮಾಡಿ ನಾ ಕಂಡಾಗ ಅದನ್ನು ಮಾಡೋ ಕ್ರಮಕ್ಕೆ ಹಾಕೋತೀನಿ ಎಸ್ ವೈ ಕುರ್ ಇದೇ ಸಂದರ್ಭದಲ್ಲಿ ಉಮೇಶ್ ನಡುವಿನ ಮನಿ ಶಿವರಾಯ್ ಎತ್ತಿನ ಮನಿ ಈರಣ್ಣ ಬ್ಯಾಕೋಟ್ ಮಾದೇವ ತಂಗಿ ಮಂಜು ಕುಮಾರ್ ಅಂಗಡಿಗೇರಿ ಅನೇಕ ಜನ ಉಪಸ್ಥಿತರಿದ್ದರು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಕೂಡ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತೆ ಹೊಸ ಸುದ್ದಿಯೊಂದಿಗೆ ಬರುತ್ತೇನೆ ಅಲ್ಲಿವರೆಗೂ ಧನ್ಯವಾದಗಳು